ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ವಿಡಿಯೋ ಬಿಟ್ಟಿದ್ದಾಯಿತು, ನೀವು ವಿಡಿಯೋ ಕ್ಲಿಕ್ ಮಾಡಿದ್ದಾಯಿತು, ಇನ್ನೆಂತ ತಡ, let's start the channel. ಇವತ್ತಿನ ವಿಷಯ ಬಂದು ಇರೋದ್ರಲ್ಲಿ ಖುಷಿ ಪಡು. ಏನಂದರೆ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಒಂದು ಕಾರಣ ಇದೆ. ಆ ಕಾರಣ ಏನಂದರೆ, ಬೆಳಗ್ಗೆ ಶಾಪಲ್ಲಿ ಮೊಸರು ತಗೊಂಡು ಬರಬೇಕು ಅಂತ ಹೋಗ್ತಿದ್ದೆ. ಇಬ್ಬರು ಹಾಸ್ಟ್ಲಿಗೆ ಹೋಗೋ ಹುಡುಗರು ಹಾಸ್ಟೆಲ್ಲಿ ಊಟಕ್ಕೆ ಬರೀ ಹಾಲಿಗೆ ನೀರೇ ಹಾಕಿರ್ತಾರೆ, ಏನೂ ಕುಡಿಯೋಕ್ಕಾಗಲ್ಲ, ಸಾಂಬಾರ್ಗೆ ನೀರು ಹಾಕಿರ್ತಾರೆ, ಅದು ಕುಡಿಯೋಕ್ಕಾಗಲ್ಲ ಅಂತ ಮಾತಾಡ್ತಿದ್ರು. ಅದೇ ಸಮಯಕ್ಕೆ ಒಂದು ಅಜ್ಜಿ ನನ್ನ ಹತ್ರ ಬಂದು, ಏನಾದರೂ ತಿನ್ನೋಕ್ಕೆ ಇದೆಯೇನಮ್ಮ ಅಂತ ಕೇಳಿದರು. ಅವಾಗ ನನಗೆ ಇಬ್ಬರು ಹುಡುಗರಿಗೆ ಇಷ್ಟ ಇಲ್ಲದೆ ಇರೋ ಊಟ ಕೊಡೋ ಬದಲು ಆ ನೀರಿನ ಹಾಲು ಊಟ ಅಜ್ಜಿಗೆ ಸಿಕ್ಕಿದ್ರೆ ಒಳ್ಳೇದಾಗುತ್ತಿತ್ತು ಅನಿಸಿತು. ಆದರೆ ಈಗ ನನ್ನಿಂದ ಅದನ್ನು ಬದಲಾಯಿಸೋಕೆ ಆಗೋಲ್ಲ. ಬದಲಾಯಿಸಿದರೂ ಅಜ್ಜಿ ಬದಲು ಹುಡುಗರು ಬೀದಿಲಿ ಅಲೆಯೋ ಥರ ಆಗ್ತಿತ್ತು. ಅದಕ್ಕೆ ಅಜ್ಜಿಗೆ ಏನೂ ಹೇಳದೆ ಹೋಗಿ ಸ್ವಲ್ಪ ಸಾಂಬಾರು ಹಾಗೂ ಅನ್ನ ಕೊಟ್ಟೆ. ಅವಾಗ ಅವ್ರ ಮುಖದಲ್ಲಿ ಸಂತೋಷ ನೋಡಿ ನನಗೆ ಕೂಡ ಹೊಟ್ಟೆನೇ ತುಂಬೋ ಥರ ಆಗೋಯ್ತು. ನಾನು ಇದರಿಂದ ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ಇವಾಗ ಮೊಸರಿಂದ ಮಜ್ಜಿಗೆ ಮಾಡಬೇಕು ಅಂದರೆ ಅದಕ್ಕೆ ನೀರು ಹಾಕಲೇಬೇಕು. ಬೈ ಚಾನ್ಸ್ ನೀರು ಹೆಚ್ಚಾದರೆ ರುಚಿ ಹೋಗುತ್ತದೆ. ಆವಾಗ ಮಜ್ಜಿಗೆ ಬೇಕೆಂದವರು ಮಾತ್ರ ತಗೊಂಡು ಇನ್ನ ಮಿಕ್ಕಿದ್ದು ಚೆಲ್ಲುತ್ತಾರೆ. ಅದೇ ಆ ನೀರಿನ ಮಜ್ಜಿಗೆ ಇಲ್ಲದವರಿಗೆ ಕೊಟ್ಟರೆ ಒಂದು ಹನಿ ಉಳಿಸದೆ ಪೂರ್ಣವಾಗಿ ಕುಡಿಯುತ್ತಾರೆ. ಇದೇ ಇರೋರಿಗೆ ಮತ್ತು ಇಲ್ಲದವರಿಗೆ ಇರೋ ವ್ಯತ್ಯಾಸ. ನಿಮ್ಮಲ್ಲಿ ಏನು ಇದೆಯೋ ಅದನ್ನು ನೀವು ವ್ಯರ್ಥ ಮಾಡಿಕೊಂಡರೆ ಅದು ನಿಮ್ಮಲ್ಲಿ ಇದ್ದಿಯೂ ವ್ಯರ್ಥವೇ. ಕೆಲವರು ನಿಮ್ಮಲ್ಲಿ ಇರೋ ವಸ್ತುನ ಪಡೆಯೋಕೆ ಹಗಲು ರಾತ್ರಿ ಶ್ರಮ ಪಡುತ್ತಾರೆ. ಅದಕ್ಕೆ ನಿಮ್ಮಲ್ಲಿ ಇರೋ ಪ್ರತಿ ವಸ್ತುವನ್ನು ಜೋಪಾನ ಮಾಡಿ, ಅದರಿಂದ ಒಳ್ಳೆಯದನ್ನು ಹೊರಗೆ ಹಾಕಿ. ಈಗ ನಾನು ಆ ಹಾಸ್ಟೆಲ್ ಹುಡುಗರಿಗೆ ನಾನು ಹೇಳೋದೇನೆಂದರೆ, ನೀರಿಂದೋ ಇಲ್ಲದೆ ಇರೋದು ಒಟ್ಟಿನಲ್ಲಿ ಸಿಗುತ್ತದೆ. ಎಷ್ಟೋ ಜನರಿಗೆ ಅದು ಕೂಡ ಸಿಗುತ್ತಿಲ್ಲ. ಅದಕ್ಕೆ ಇರೋದರಲ್ಲಿ ಯಾವಾಗಲೂ ಪರಿಪೂರ್ಣತೆಯನ್ನು ನೋಡು. ಏನು ಇಲ್ಲ ಅನ್ನೋದಕ್ಕಿಂತ ಸ್ವಲ್ಪ ಆದರೂ ಇದೆ ಅನ್ನೋದು ಬೆಟರ್ ಅಲ್ವಾ? ಇದನ್ನು ಯಾವಾಗಲೂ ನೆನಪಿಟ್ಕೊಳ್ಳಿ. ಏನಂದರೆ, ಬಾಯಿ ಸುಳ್ಳು ಹೇಳ್ಬಹುದು, ಆದರೆ ಕಣ್ಣು ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಅದೇ ರೀತಿ ತುಂಬ ವಸ್ತುಗಳನ್ನು ಹೊಂದಿರುವವರು ಸ್ವಲ್ಪ ವಸ್ತು ಬೇಡ ಅನ್ನಬಹುದು, ಆದರೆ ಸ್ವಲ್ಪ ವಸ್ತುಗಳನ್ನು ಹೊಂದಿರುವವರು ಒಂದೇ ಒಂದು ಸಣ್ಣ ವಸ್ತುವನ್ನು ಅಲುಗಾಡೋಕ್ಕೂ ಬಿಡಲ್ಲ. ಅದಕ್ಕೆ ನಮ್ಮಲ್ಲಿ ಏನು ಇದೆಯೋ ಅಥವಾ ಮುಂದೆ ಏನು ಬರುತ್ತಾ ಇದೆಯೋ ಅದನ್ನು ಸ್ವೀಕರಿಸಿ. ಈಗ ಇರೋ ಎಲ್ಲ ವಸ್ತುಗಳು ನಮ್ಮ ಹತ್ತಿರನೇ ಇರುತ್ತೋ ಅಥವಾ ಇಲ್ಲದೋ ಅನ್ನೋದು ನಮ್ಮ ಕೈಯಲ್ಲಿ ಇಲ್ಲ. ಆ ದೇವರು ಇಚ್ಛೆ ಇದ್ದರೆ ದೇವರು ಯಾರ ಕೈಯಲ್ಲಿ ಸೇರಬೇಕೋ ಅವರ ಕೈಯಲ್ಲಿ ಖಂಡಿತ ಅದನ್ನು ಸೇರಿಸೇ ಸೇರಿಸುತ್ತಾನೆ. ಅದು ಎಲ್ಲರಿಗೂ ಗೊತ್ತಿದ್ದೆ. ದಿನ ಎದ್ದಾಗ ದೇವರಿಗೆ thanks ಹೇಳಿ. ಫುಲ್ ಯಾಕೆಂದರೆ ದೇವರು ಎಲ್ಲರಿಗೂ ಎಲ್ಲ ಕೊಟ್ಟಿರೋದಿಲ್ಲ. ನಮಗೆ ಎರಡು ಕಣ್ಣು, ಕೈ, ಕಾಲು, ಮೂಗು, ಬಾಯಿ ಎಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ಬಿ ಥ್ಯಾಂಕ್ಫುಲ್ ಟು ಗಾಡ್. ಎಷ್ಟೋ ಜನ ಸ್ವಂತ ಮನೆ ಇಲ್ಲ, ಎಷ್ಟು ದಿನ ಈ ಬಾಡಿಗೆ ಮನೇಲಿ ವಾಸಿಸೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಸ್ವಲ್ಪ ಜನಕ್ಕೆ ಸ್ವಂತ ಮನೆ ಇದ್ದರೂ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ, ಹಂಗಿರ್ಬೇಕಿತ್ತು, ಹಿಂಗಿರ್ಬೇಕು ಅಂತ ಅನ್ಕೊಳ್ತಾ ಇರ್ತಾರೆ. ಅದಕ್ಕೆ ಮನೆ ಹೇಗಿದೆ ಅನ್ನೋದು ಮುಖ್ಯ ಅಲ್ಲ, ಮನೆ ಸದಸ್ಯರು ಹೇಗಿದ್ದಾರೆ ಅನ್ನೋದು ಮುಖ್ಯ. ಅದೇ ಜೀವನದಲ್ಲಿ ಒಂದು ಬಾರಿ ಮನೆ ಕಟ್ಟೋಕ್ಕಾಗಿದ್ದು ಅದು ಸರಿಯಾಗಿ ಆಗಿಲ್ಲ ಅನ್ನೋದು ಎಲ್ಲ ತಲೆಯಲ್ಲೂ ಇದ್ದೇ ಇರುತ್ತೆ, ಅದೇನೋ ನಿಜ. ಅದಾಗಲಿಲ್ಲ ಅಂದರೆ ಅದರ ಬಗ್ಗೆ ಯೋಚನೆ ಮಾಡಿ ಕೂಡ ಏನೂ ಪ್ರಯೋಜನವಿಲ್ಲ. ಬೇಕಾದರೆ ಈಗ ಆಗಿರೋದರಲ್ಲೇ ಇನ್ನು ನಮಗೆ ಬೇಕಾಗಿರೋ ಥರ ಮಾಡಿ, ಅದರಲ್ಲಿ ಸಂತೋಷ ಪಡಿ. ಇಲ್ಲಿವರೆಗೂ ಹೇಳಿದ್ದೆಲ್ಲ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ತೆಗಳು.